ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸ್ವಾನಂದಾಶ್ರಮ ನೀವು ನೋಡ್ತಾ ಇರೋದು ಕನಕಪುರ ರಸ್ತೆ, ಬೆಂಗಳೂರು. ಇಲ್ಲಿ ಒಂದು ವಿಶೇಷ ಇದೆ. ನಾ ಕಂಡ ಗಣಪತಿ ಅಂತ ಈ ಶೀರ್ಷಿಕೆ ಹೆಸರು, ಬಾಲಗಣಪತಿ ದೇವಾಲಯ ಅಂತ ಹೇಳ್ಬಿಟ್ಟು. ಈ ದೇವಾಲಯದಲ್ಲಿ ಮೂವತ್ತೆರಡು ಗಣಪತಿ ಇದೆ ಸ್ನೇಹಿತರೆ. ಇದು ಅದರ ಪ್ರತಿಬಿಂಬ ಅಂತ ತಿಳ್ಕೊಳ್ಳಿ. ಈಗ ಈ ದೇವಸ್ಥಾನವನ್ನು ಕಟ್ತಾ ಇದ್ದಾರೆ, ಕೋಟ್ಯಾಂತರ ರೂಪಾಯಿಲಿ ಕಟ್ತಾ ಇದ್ದಾರೆ. ಇದನ್ನು ಮಾಡೆಲ್ ಅಂತಾರಲ್ಲ, ಆ ಮಾಡೆಲನ್ನು ಒಂದು ಕಡೆ ಇಟ್ಟಿದ್ದಾರೆ. ಆ ಮಾಡೆಲ್ ನೋಡಿದಾಗ ನನಗೆ ಹೇಗನ್ನಿಸ್ತು ಅನ್ನೋದ್ರ ಬಗ್ಗೆ ಇಲ್ಲಿ ವಿಶೇಷ ಏನು ಅಂತೇಳಿ ನಾನು ಹೇಳ್ತಾ ಹೋಗ್ತೀನಿ. ಮೂವತ್ತೆರಡು ಗಣಪತಿಯ ಹೆಸರನ್ನು ಹೇಳ್ತೀನಿ, ಹಾಗೆ ಅದರ ಇನ್ಫಾರ್ಮೇಷನನ್ನು ನಾನು ಸಾಧ್ಯವಾದಷ್ಟು ನನ್ನ ಕೈಲಾದಷ್ಟು ಕೊಡ್ತೀನಿ. ಈಗ ನೋಡ್ತಿದ್ದೀರಲ್ಲ ಗಣಪತಿ, ಬಾಲ ಗಣಪತಿ ಅಂತ ಹೇಳ್ಬಿಟ್ಟು ಗಣಪತಿಯ ಎಳೆಯ ಮಗುವಿನ ರೂಪ. ಇದರಲ್ಲಿ ಸ್ವಾಮಿ ತನ್ನ ಬಾಲ್ಯದ ಸುಂದರವಾದ ಮತ್ತು ಮುದ್ದಾದ ರೂಪವಾಗಿದೆ ಅಂತ ಹೇಳ್ತಾರೆ. ತರುಣ ಗಣಪತಿ, ತರುಣ ಗಣಪತಿ ಗಣಪತಿಯ ತಾರುಣ್ಯವನ್ನು ಪ್ರತಿನಿಧಿಸುವ ರೂಪವಾಗಿದೆ. ಇದು ಎಂಟು ಕೈಗಳನ್ನು ಮತ್ತು ಮುರಿದ ದಂತವನ್ನು ಹೊಂದಿರುತ್ತದೆ. ನೆಕ್ಸ್ಟು ಭಕ್ತಿ ಗಣಪತಿ, ಸುಗ್ಗಿಯ ಅವಧಿಯಲ್ಲಿ ರೈತರಿಂದ ಪೂಜಿಸಲ್ಪಡುವ ಗಣಪತಿ ಅವತಾರವಾಗಿದೆ. ಈ ಗಣೇಶನ ಕೈಯಲ್ಲಿ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಇರುತ್ತದೆ. ನೆಕ್ಸ್ಟ್ ವೀರ ಗಣಪತಿ ಅಂತ ಹೇಳ್ಬಿಟ್ಟು, ವೀರಗಣಪತಿ ಅವತಾರದಲ್ಲಿ ಗಣಪತಿಯ ಆಯುಧಗಳನ್ನು ಹದಿನಾರು ಕೈಗಳಲ್ಲಿ ಇರುತ್ತದೆ. ಗಣಪತಿಯ ಈ ವೀರ ಅವತಾರವು ಯುದ್ಧಕ್ಕೆ ಸನ್ನದ್ಧವಾಗಿರುವ ರೀತಿಯಲ್ಲಿ ಕಾಣಿಸುತ್ತದೆ. ನೆಕ್ಸ್ಟ್ ಶಕ್ತಿ ಗಣಪತಿ ಅವತಾರದಲ್ಲಿ ಗಣಪತಿಯ ತೊಡೆಯ ಮೇಲೆ ಸ್ವಾಮಿಯ ಒಬ್ಬ ಪತ್ನಿಯು ಹೂಮಾಲೆಯನ್ನು ಹಿಡಿದು ಕುಳಿತಿರುತ್ತಾರೆ. ಈತನ ಕುಟುಂಬ ಕಾಪಾಡುವ ದೇವರು ಎಂದು ಪೂಜಿಸಲಾಗುತ್ತದೆ. ದ್ವಿಜ ಗಣಪತಿ ಅಂದರೆ ಎರಡು ಮುಖದ ಗಣಪತಿ ಸ್ನೇಹಿತರೆ, ನೋಡಿದಿರಾ ಅವಾಗ್ಲೇನೆ. ದ್ವಿಜ ಎಂದರೆ ಎರಡು ಬಾರಿ ಜನಿಸಿದವನು ಎಂದರ್ಥ. ಮೊದಲು ಜನಿಸಿದ ನಂತರ ಕೊಲ್ಲಲ್ಪಟ್ಟು ಆಮೇಲೆ ಪುನಃ ಜೀವನವನ್ನು ಪಡೆದವನು. ಈ ಅವತಾರದಲ್ಲಿ ಗಣಪತಿಗೆ ನಾಲ್ಕು ತಲೆಗಳು ಇವೆ. ಸಿದ್ಧಿ ಗಣಪತಿ, ಸಿದ್ಧಿ ಗಣಪತಿ ಯಶಸ್ಸು ಮತ್ತು ಸಂಪತ್ತಿನ ಸಲುವಾಗಿ ಪೂಜಿಸಲಾಗುತ್ತದೆ. ಈ ಗಣಪತಿಯು ಮೂರ್ತಿಯು ಹಳದಿ ಬಣ್ಣದಾಗಿರುತ್ತದೆ. ಉಚ್ಚಿಷ್ಟ ಗಣಪತಿ, ನೀ ತಿಳಿ ನೀಲಿ ಬಣ್ಣದ ಈ ಗಣಪತಿಯು ಆರು ಕೈಗಳು ಹೊಂದಿದ್ದು ಕೈಯಲ್ಲಿ ವೀಣೆಯಂತಹ ಸಂಗೀತ ವಾದ್ಯ ಹಿಡಿದಿರುತ್ತಾನೆ. ವಿಘ್ನ ಗಣಪತಿ, ಗಣಪತಿಯು ವಿಘ್ನೇಶ್ವರನ ವಿಘ್ನ ನಾಶಕ ಎಂದು ಸಹ ಕರೆಯುತ್ತಾರೆ. ಕ್ಷಿಪ್ರ ಗಣಪತಿ, ಕೆಂಪು ವರ್ಣದ ಈ ಗಣಪತಿಯು ಹೆಸರೇ ಸೂಚಿಸುವಂತೆ ಕಾರ್ಯಗಳನ್ನು ಕ್ಷಿಪ್ರವಾಗಿ ಮಾಡಿಸುತ್ತಾನೆ. ಹೇರಂಬ ಗಣಪತಿ, ದಿನರನ್ನು ಉದ್ಧಾರ ಮಾಡಲು ಅವತರಿಸಲಾಗಿದೆ. ಈತನಿಗೆ ಐದು ತಲೆಗಳು ಇದ್ದು ನಗೆಯಲು ಸಿದ್ಧವಾಗಿರುವ ಸಿಂಹದ ವಾಹನ ಏರಿ ಅವತಾರ ಇದಾಗಿದೆ. ಲಕ್ಷ್ಮೀ ಗಣಪತಿ, ಸಹೋದರಿಯಂತೆ ಕಾಣಲಾಗುತ್ತದೆ. ಚಿನ್ನದ ಬಣ್ಣದ ಈ ಗಣಪತಿಯು ಹಣ ಮತ್ತು ಐಶ್ವರ್ಯ ಸಂಕೇತವಾಗಿ ಪೂಜಿಸಲಾಗುತ್ತದೆ. ಮಹಾಗಣಪತಿ, ಮಹಾ ಎಂಬ ಮಾತೇ ಶ್ರೇಷ್ಠ ಎಂಬುದನ್ನು ಸೂಚಿಸುತ್ತದೆ. ಕೆಂಪು ಬಣ್ಣದಲ್ಲಿರುವ ಈ ಗಣಪತಿಯು ಶಕ್ತಿ ಜೊತೆಯಲ್ಲಿ ಕುಳಿತಿರುತ್ತಾನೆ. ವಿಜಯ ಗಣಪತಿ ಹೆಸರೇ ಸೂಚಿಸುವಂತೆ ವಿಜಯದ ಸಂಕೇತ. ನೃತ್ಯ ಗಣಪತಿ ತನ್ನ ಅಗಾಧ ದೇಹದ ಹೊರತಾಗಿಯೂ ನೃತ್ಯವನ್ನು ಮಾಡುವ ಭಂಗಿಯಲ್ಲಿ ಇಲ್ಲಿ ಕಾಣುತ್ತದೆ. ಊರ್ಧ್ವ ಗಣಪತಿ ಊರ್ಧ್ವ ಗಣಪತಿ ಈ ಗಣಪತಿಯು ಪ್ರಮುಖವಾಗಿ ಹಿಡುವಳಿಯನ್ನು ಹರಿಸುವ ಗಣಪತಿಯಂತೆ ಕಾಣಿಸುತ್ತಾನೆ. ಏಕಾಕ್ಷರ ಗಣಪತಿ ಹೆಸರೇ ಸೂಚಿಸುವಂತೆ ಹಿಂದೆ ಅಕ್ಷರದ ಗ ಗಣಪತಿಯಾಗಿರುತ್ತಾನೆ. ವರದ ಗಣಪತಿ, ನಿಮಗೆ ಯಾವುದಾದರೂ ಒಂದು ವರ ಬೇಕೇ? ಹಾಗಾದರೆ ಈ ಗಣಪತಿಯನ್ನು ನೆನೆಯಿರಿ. ನೆಕ್ಸ್ಟು ತ್ರಯಾಕ್ಷರ ಗಣಪತಿ, ಮೂರು ಅಕ್ಷರದ ಗಣಪತಿಯಾಗಿದ್ದು ಕೈಯಲ್ಲಿ ತನ್ನ ಪ್ರೀತಿಯ ಮೋದಕವನ್ನು ಹಿಡಿದಿರುತ್ತಾನೆ, ತಿನ್ನುವುದನ್ನು ಕಾಣಬಹುದು. ಕ್ಷಿಪ್ರಪ್ರಸಾದ ಗಣಪತಿ ನಿಮ್ಮ ಕೋರಿಕೆಯನ್ನು ಅತಿ ಶೀಘ್ರದಲ್ಲಿ ಪೂರೈಸುತ್ತಾನೆ. ಹರಿದ್ರ ಗಣಪತಿ ಸುಂದರವಾದ ಚಿನ್ನದ ಬಣ್ಣವನ್ನು ಹೊಂದಿದ್ದು ಹಳದಿ ಬಣ್ಣ ರಾಜ ಟಿವಿ ಕೂಡಿದ ವಸ್ತ್ರ ಧರಿಸುತ್ತಾನೆ. ಏಕದಂತ ಗಣಪತಿ ಒಂದೇ ಒಂದು ದಂತವನ್ನು ಹೊಂದಿದ್ದು ನೀಲಿ ಬಣ್ಣದ ಕೂಡಿರುತ್ತಾನೆ. ಸೃಷ್ಟಿ ಗಣಪತಿ ಈ ಸಣ್ಣ ರೂಪವು ಮೂಷಕ ವಾಹನವಾಗಿದ್ದು ಒಳ್ಳೆ ಮೂಡು ಕಾಣಿಸಿಕೊಳ್ಳುತ್ತಾನೆ, ಅಂದರೆ ಒಳ್ಳೆ ರೀತಿಯಲ್ಲಿ ಇರ್ತಾನೆ ಅಂತ ಹೇಳ್ಬಿಟ್ಟು. ಉ ಉದ್ದಂಡ ಗಣಪತಿ ವಿಶ್ವದಲ್ಲಿ ಧರ್ಮವನ್ನು ಪರಿಪಾಲಿಸುತ್ತಾನೆ. ಈ ಗಣಪತಿಯ ಹತ್ತು ಕೈಗಳನ್ನು ಹೊಂದಿದ್ದು ವಿಶ್ವದಲ್ಲಿ ಎಲ್ಲ ಹತ್ತು ಒಳ್ಳೆಯ ಅಂಶಗಳನ್ನು ಪ್ರತಿನಿಧಿಸುತ್ತಾನೆ. ಋಣಮೋಚನ ಗಣಪತಿ ಮಾನವ ಕುಲ ಕೀಳರಿಮೆ ಮತ್ತು ಸಾಲಗಳಿಂದ ಮುಕ್ತಗೊಳಿಸುತ್ತಾನೆ. ದುಂಡಿ ಗಣಪತಿ ಕೆಂಪು ವರ್ಣದಲ್ಲಿದ್ದು ಕೈಗಳಲ್ಲಿ ರುದ್ರಾಕ್ಷ ಮಾಲೆಯನ್ನು ಹೊಂದಿರುತ್ತಾನೆ. ದ್ವಿಮುಖ ಗಣಪತಿ ಹೆಸರೇ ಸೂಚಿಸುವಂತೆ ಎರಡು ತಲೆಗಳನ್ನು ಹೊಂದಿದ್ದು ಎರಡು ಕಡೆಗೆ ಮುಖ ಮಾಡಿ ಇರುತ್ತಾನೆ. ಈತನ ಬಣ್ಣ ನೀಲಿ. ತ್ರಿಮುಖ ಗಣಪತಿ ಮೂರು ಮುಖಗಳು ಹೊಂದಿದ್ದು ಚಿನ್ನದ ಕಮಲದ ಹೂವಿನ ಮೇಲೆ ಆಸೀನನಾಗಿರುತ್ತಾನೆ. ಸಿಂಹ ಗಣಪತಿ ಸಿಂಹ ಬ ಗಣಪತಿಯು ತಾನು ಕುಳಿತ ಸಿಂಹದಿಂದಾಗಿ ಈ ಹೆಸರು ಪಡೆದಿರುತ್ತಾನೆ. ಯೋಗ ಗಣಪತಿ ಯೋಗ ಗಣಪತಿಯು ಪದ್ಮಾಸನದಲ್ಲಿ ಕುಳಿತಿರುತ್ತಾನೆ ಮತ್ತು ಧ್ಯಾನ ಯೋಗ ನಿರಂ ನಿರಂತರಾಗಿ ಇರ್ತಾನೆ. ದುರ್ ದುರ್ಗಾ ಗಣಪತಿ ಗಣಪತಿ ಒಂದು ಅವತಾರವಾಗಿದ್ದು ಈ ಅವತಾರದಲ್ಲಿ ಈತ ತನ್ ತನ್ನನ್ನು ಮಾತೆಯಾದ ದುರ್ಗಾದೇವಿಯ ಶಕ್ತಿಗಳನ್ನು ಸಂಪಾದಿಸಿರುತ್ತಾನೆ. ಸಂಕಷ್ಟಹರ ಗಣಪತಿ ಇದು ಇಂಪಾರ್ಟೆಂಟು. ಸಂಕಷ್ಟಹರ ಗಣಪತಿಯು ಈ ಅವತಾರವು ಮಾನವ ಕುಲದ ಸಂಕಷ್ಟವನ್ನು ನಿವಾರಿಸುತ್ತಾನೆ. ಇದಿಷ್ಟು ಮೂವತ್ತೆರಡು ಗಣಪತಿಯ ಅವತಾರಗಳ ವಿವರವನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ ಸ್ನೇಹಿತರೆ. ಇದು ನಿಮಗೆ ನೋಡಬೇಕು ಅಂತ ಹೇಳಿದರೆ ನೀವು ಎಲ್ಲಿ ಹೋಗಬೇಕು ಅಂತ ಹೇಳಿದರೆ, ಹೇಳಿದ್ನಲ್ಲ ಸ್ವಾನಂದಾಶ್ರಮ, ಕನಕಪುರ ರಸ್ತೆ, ಬೆಂಗಳೂರು. ಇಲ್ಲಿಗೆ ಹೋದರೆ ತುಂಬ ಅದ್ಭುತವಾಗಿದೆ ಸ್ನೇಹಿತರೆ. ನೋಡಬೇಕು ಅಂದರೆ ಎರಡು ಕಣ್ಣು ಸಾಲದು, ನೋಡಿದಷ್ಟು ಇನ್ನೂ ನೋಡಬೇಕು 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 ಅಂತ ಹೇಳುತ್ತೆ. ಈಗ ಗಣಪತಿ ಹಬ್ಬ ಬಂದಿದೆ, ತಾವುಗಳು ಬೆಂಗಳೂರಲ್ಲಿದ್ದರೆ ಈ ಆಶ್ರಮಕ್ಕೆ ಭೇಟಿ ಕೊಡಿ, ಹಾಗೆ ದೇವರ ಕೃಪೆಗೆ ಪಾತ್ರರಾಗ್ರಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಇನ್ನೊಂದು ಸಂಕಷ್ಟನಾಶಕ ಶ್ರೀ ಗಣೇಶ ಸ್ತೋತ್ರ ಒಂದಿದೆ, ಇದನ್ನು ನೀವು ಪ್ರತಿ ದಿವಸ ಪಠಿಸ್ತಾ ಇದ್ದರೆ ನಿಮ್ಮ ಎಲ್ಲ ದುಃಖಗಳು ನಿವಾರಣೆಯಾಗತ್ತೆ. ನಾನು ಹೇಳ್ತಾ ಹೋಗ್ತೀನಿ, ಸಾಧ್ಯವಾದಷ್ಟು ಕೇಳ್ತಾ ಹೋಗಿ. ಓಂ ಪ್ರಣಮ್ಯಂ ಶಿರಸಾ ದೇವಂ ಗೌರಿಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಷ್ಯ ಕಾಮಾರ್ಥ ಸಿದ್ಧಯೇ. ಪ್ರಥಮಂ ವಕ್ರತುಂಡಂಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ರಂ ಚತುರ್ಥಕಂ ಲಂಬೋದರಂ ಪಂಚಮಂಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜಂಚ ಧೂಮ್ರವರ್ಣಂ ಚತಾಷ್ಟಕಂ ನವಮಂ ಬಾಲಚಂದ್ರಂಚ ದಶಮಂ ತು ವಿನಾಯಕಂ ಏಕಾದಶಂ ಗಣಪತಿಂ ದಶ ದ್ವಾದಶಂತು ಗಜಾನನಂ ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಪಟೇನ್ನರಃ ನ ಚ ವಿಘ್ನಂ ತಸ್ಯ ಸರ್ವಸಿದ್ಧಿಕರಂ ಪ್ರಭೋ. ವಿದ್ಯಾರ್ಥಿ ಲಭತೆ ವಿದ್ಯಾಂ ಧನಾರ್ಥಿ ಲಭತೆ ಗತಿಂ ಜಪೇದ್ ಗಣಪತಿ ಸ್ತೋತ್ರಂ ಷಡ್ಬಂದ್ ಮಾಸಂ ಫಲಂ ಲಭತೆ ಸಂವತ್ಸರಣಂ ಸಿದ್ಧಿಂಚ ಲಭತೆ ನಾರ್ಥ ಸಂಶಯ. ಈ ಸ್ತೋತ್ರವನ್ನು ಹೇಳಿದರೆ ಸ್ನೇಹಿತರೆ, ಸಂಕಟ ನಾಶಕ ಶ್ರೀ ಗಣೇಶ ಸ್ತೋತ್ರ ಅಂತ ಹೇಳ್ಬಿಟ್ಟು ಇದನ್ನು ಸಾಧ್ಯವಾದಷ್ಟು ಹೇಳಿ ಅಂತ ಹೇಳ್ತಾ ಇದನ್ನು ನಾನು ಫೋಟೋ ಹಾಕ್ತೀನಿ, ಅದನ್ನು ಹೇಳಿ ಹೇಳಿ ದೇವರ ಕೃಪೆಗೆ ಪಾತ್ರರಾಗಿ ಸ್ನೇಹಿತರೆ. ಹಾಗೆಯೇ ನಿಮಗೆಲ್ಲರಿಗೂ ಗೊತ್ತಿದೆ, ನಾವು ಸಣ್ಣವರಾಗಿದ್ದಾಗ ನಮ್ಮ ಅಪ್ಪ ಅಮ್ಮ ನಮಗೆ ಹೇಳ್ಕೊಡ್ತಾ ಇದ್ರು ಏನು ಅಂತ ಹೇಳಿದರೆ, ಗಣಪತಿ ಸ್ತೋತ್ರವನ್ನು, ಸಿಂಪಲ್ ಆಗಿರೋ ಸ್ತೋತ್ರ, ಅದನ್ನು ನೀವು ಪಠಣೆ ಮಾಡಿರಿ. ಯಾವುದು ಅಂತ ಹೇಳ್ಬಿಟ್ಟು ನೀವು ನನಗೆ ಹೇಳಬೇಕು. ಸೊ ಯಾವುದು ಅಂತೇಳಿ ನಿಮಗೂ ಗೊತ್ತಿದೆ ಅಂತ ತಿಳ್ಕೊಂಡಿದ್ದೀನಿ. ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾಣಿಪೀಠ ಮುತ್ತಿನುಂಡೆ ಹೊನ್ನಗಂಟೆ ಶ್ರೀ ವಿಘ್ನೇಶ್ವರನಿಗೆ ಇಪ್ಪತ್ತೊಂದು ನಮಸ್ಕಾರಗಳು. ಇಪ್ಪತ್ತೊಂದು ಈ ಒಂದು ಸ್ತೋತ್ರವನ್ನು ಹೇಳಿದರೆ ನಾವು ದೇವರಿಗೆ, ಗಣಪತಿಗೆ ಇಪ್ಪತ್ತೊಂದು ಸತಿ ನಾವು ನಮಸ್ಕಾರ ಮಾಡ್ತೀವಿ ಅಂತೇಳಿ. ಅಗ್ರಪೂಜ್ಯ ವಂದಿತ ಗಣಪತಿ, ಯಾವಾಗಲೂ ಗಣಪತಿಗೆ ಮೊದಲನೇ ಏನು ಪೂಜೆ ಸಲ್ಲಿಸ್ತಾರೆ ಎಲ್ಲೇ ಹೋದ್ರೂ. ಆ ಗಣಪತಿ, ನಾವು ಆ ಗಣಪತಿ ಹಬ್ಬದ ದಿನ ಆ ಗಣಪತಿಗೆ ಪೊಲೀಸ್ ವೇಷ ಹಾಕ್ತೀವಿ, ಅಥವಾ ಯಾವುದೋ ಒಂದು ಪ್ಲೇಯರ್ ಇದ್ದು ವೇಷ ಹಾಕ್ತೀವಿ, ಕ್ರಿಕೆಟ್ ವೇಷ ಹಾಕ್ತೀವಿ. ಗಣಪತಿಯನ್ನು ನಮ್ಮ ನಮ್ಮ ಭಾವನೆಗಳಲ್ಲಿ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಆ ಗಣಪತಿ ನಮ್ಮನ್ನು ಅವು ಅವನ ನಮ್ಮ ರೂಪದಲ್ಲಿ ಕಾಣೋಕ್ಕೆ ಇಷ್ಟಪಡ್ತಾನೆ. ಒಂಥರ ಗಣಪತಿಗೂ ನಮಿಗೂ ಮನುಷ್ಯರಿಗೂ ಇರುವ ಸಂಬಂಧ ಹೆಂಗೆ ಹೇಗಂತ ಹೇಳಿದರೆ ಅವಿನಾಭಾವ ಸಂಬಂಧ ಅಂತ ಹೇಳ್ತಾರೆ. ಆ ಅವಿನಾಭಾವ ಸಂಬಂಧದಲ್ಲಿ ಗಣಪತಿಯನ್ನು ನಾವು ದೇವರಾಗಿ ಕಾಣೋದಿಲ್ಲ, ನಮ್ಮ ಮನೆಯಲ್ಲಿ ಒಬ್ಬ ವ್ಯಕ್ತಿ ನಮ್ಮ ಅಣ್ಣನೋ ತಮ್ಮನೋ ಅಂತ ತಿಳ್ಕೊಂಡ್ಬಿಡ್ತೀವಿ. ಹಾಗಾಗ್ಬಿಟ್ಟಿದೆ ದೇವರು. ಈಗ ಗಣಪತಿ ಇದ್ದಾನಲ್ಲ, ಹಾಗಾಗ್ಬಿಟ್ಟಿದ್ದಾನೆ. ಸೊ ಗಣಪತಿ ಅಂತ ಹೇಳಿದ ತಕ್ಷಣ ನಮಗೆ ಭಯ ಭಕ್ತಿಗಿಂತ ಏನಾಗಿದೆ ಅಂದರೆ ನಮ್ಮವನು ಈತ ನಮ್ಮವನು ಅಂತ ಹೇಳ್ಬಿಟ್ಟು, ಅದೇ ಬೇರೆ ದೇವರುಗಳನ್ನು ನಾವು ಏನಾರ ಇದು ಮಾಡೋಕ್ಕೆ ಹೋದಾಗ ಅದ್ರ ಮೇಲೆ ಭಯ ಭಕ್ತಿ ಜಾಸ್ತಿ. ಯಾಕೆ ಅಂತ ಹೇಳಿದರೆ ಅದು ದೇವರಪ್ಪ, ಇದೂ ದೇವರೇ, ಗಣಪತಿನೂ ದೇವರೇ. ಬಟ್ ಏನಾಗಿದೆ ಅಂತ ಹೇಳಿದರೆ ಮನೆಗಳಲ್ಲಿ ಆ ಗಣಪತಿಯನ್ನು ಇಟ್ಟಾಗ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ತನಕನೂ ಆ ಗಣಪತಿಯ ಒಂದು ಸಂಬಂಧ ಇದೆಯಲ್ಲ, ಆ ಪ್ರೀತಿ ಇದೆಯಲ್ಲ, ಇದು ಅಗಾಧ ಅಂತ ಹೇಳ್ಬೋದು ನಾವು ಸ್ನೇಹಿತರೆ. ಹಾಗೆಯೇ ಒಂದೊಂದು ಸತಿ ಆ ಗಣಪತಿಯನ್ನು ನೀವು ನೋಡ್ಬೋದು, ನಿಮ್ಮ ಮನೆಗಳಲ್ಲಿ ಇದಾಗಿರುತ್ತೆ. ಗಣಪತಿಯನ್ನು ಇಟ್ಟಾಗ ಆ ಗಣಪತಿಯನ್ನು ನಾವು ವಿಸರ್ಜನೆ ಮಾಡಬೇಕು ಅಂತ ಹೇಳಿದಾಗ ಚಿಕ್ಕ ಮಕ್ಕಳು ಏನು ಮಾಡ್ತಾರೆ ಅಂದರೆ ಅದನ್ನು ಬಿಡೋದಿಲ್ಲ, ಹಿಡ್ಕೊಂಡ್ಬಿಡ್ತಾರೆ. ನಾನು ಬಿಡೋದಿಲ್ಲ, ನಾನು ಬಿಡೋದಿಲ್ಲ ಅಂತ ಹೇಳ್ತಾರೆ, ಅಳ್ತಾರೆ. ಸೊ ಇದು ಏನು ತೋರಿಸುತ್ತೆ ಅಂತ ಹೇಳಿದರೆ ಆ ಗಣಪತಿಯ ಪ್ರೀತಿ. ನಮ್ಮ ಮೇಲೆ ಗಣಪತಿಗೆ ಅಷ್ಟೇ ಪ್ರೀತಿ ಇದೆ, ಹಾಗೆಯೇ ಗಣಪತಿಗೂ ನಾವು ಅಷ್ಟೇ ಪ್ರೀತಿಯನ್ನು ತೋರಿಸ್ತೀವಿ. ಗಣಪತಿ ಹಬ್ಬ ಬಂದಿದೆ ಸ್ನೇಹಿತರೆ, ನಾಳೆ ಇದನ್ನು ನಾನು ಪ್ರಸಾರ ಮಾಡ್ತಾ ಇದ್ದೀನಿ. ದಯಮಾಡಿ ದಯಮಾಡಿ ಮೂವತ್ತೆರಡು ಗಣಪತಿಯ ದರ್ಶನವನ್ನು ಪಡಿಬೇಕು. ಹಾಗೆಯೇ ನೀವು ದೇವರ ಕೃಪೆಗೆ ಪಾತ್ರರಾಗಬೇಕು. ಸಾಧ್ಯವಾದಷ್ಟು ಗಣಪತಿ ಹಬ್ಬದ ದಿನ ಈ ಏನಂತಾರೆ ಆರ್ಕೆಸ್ಟ್ರಾ ಅಂತ ಮಾಡ್ತೀರಾ, ಮಾಡಿ, ಬೇಡ ಅಂತ ಹೇಳಲ್ಲ. ಬಟ್ ಎಂತೆಂಥದೋ ಹಾಡನ್ನು ಹಾಕಿ ಕುಡಿದು ಕುಪ್ಪಳಿಸ್ಬೇಡಿ. ದೇವರು ದೇವರಾಗೆ ದೇವರಾಗೆ ನೋಡೋಣ ಅಂತೆ, ದೇವರನ್ನು ನಾವು ಪೂಜಿಸೋಣ ಅಂತೆ. ಅದನ್ನು ಬಿಟ್ಟು ಕುಡಿದು ಕುಪ್ಪಳಿಸಿ ಇನ್ನೇನೋ ಮಾಡಿ ಇನ್ನೇನೋ ಮಾಡೋದು ಬೇಡ ಅಂತ ಕೇಳ್ಕೊಳ್ತೀನಿ. ದಯಮಾಡಿ ದಯಮಾಡಿ ಈ ವಿಡಿಯೋವನ್ನು ಎಷ್ಟು ನೀವು ಜನಕ್ಕೆ ಫಾರ್ವರ್ಡ್ ಮಾಡ್ತಿರೋ ಮಾಡಿ. ಹಾಗೆ ಕೌಟಿಲ್ಯ ಮೀಡಿಯಾ ಯೂಟ್ಯೂಬ್ ಚಾನಲನ್ನು ನೀವು ಪ್ರೀತಿ ಮಾಡ್ತಾ ಇದ್ದೀರಾ, ಹಾಗೆಯೇ ಅದನ್ನು ಪೋಷಿಸ್ತಾ ಇದ್ದೀರಾ, ಹಾಗೆಯೇ ಅದನ್ನು ಬೆಳೆಸ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆಯೇ ದೇವರ ಕೃಪೆಗೆ ಪಾತ್ರರಾಗಿ. ನಾನು ನಾ ಕಂಡ ಗಣೇಶ, ಮೂವತ್ತೆರಡು ಗಣೇಶನ್ನ ನಾನು ನೋಡಿದ್ದೀನಿ. ಇದನ್ನು ನಿಮಗೆ ತೋರಿಸ್ಬೇಕು ಅನ್ನಿಸ್ತು. ಹಾಗಾಗಿ ಇದು ನನ್ನ ಸಣ್ಣ ಪ್ರಯತ್ನ. ಸಣ್ಣ ಪ್ರಯತ್ನಕ್ಕೆ ನೀವು ನನಗೆ ಪ್ರತಿಫಲ ಕೊಡ್ತೀರಾ ಅಂತ ಹೇಳಿ ತಿಳ್ಕೊಳ್ತಾ ದೇವರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ನಮಸ್ಕಾರ.
Jai Ganesh Jai Ganesh Jai Ganesh Deva, Mata Jaki Parvati Pita Mahadeva. Jai Ganesh Jai Ganesh Jai Ganesh Deva, Mata Jaki Parvati Pita Mahadeva, Mata Jaki Parvati Pita Mahadeva.